ದಟ್ಟವಾದ ಕಾಡಿನಲ್ಲಿ ಒಂದು ಬಿಳಿಯ ಸಿಂಹವಿದ್ದಿತ್ತು. ಆ ಸಿಂಹ ಕಾಡಿಗೆ ಮೃಗರಾಜನಾಗಿರುತ್ತಾ ಕಾಡಿನ ಪ್ರಾಣಿಗಳಿಗೆಲ್ಲ ಧರ್ಮಬದ್ಧವಾದ ಪಾಲನೆ ಮಾಡ್ತಾ ಇತ್ತು. ಇದು ಹೀಗಿರುವಾಗ ಒಂದು ದಿನ ಹೈನಾ ಕಾಡಿನಲ್ಲಿ ಆ ಕಡೆ ಈ ಕಡೆ ತಿರುಗುತ್ತಾ ತನ್ನಲ್ಲಿ ತಾನು ಹೀಗೆ ಮಾತನಾಡಿಕೊಳ್ಳುತ್ತೆ. ಈ ದಿನ ನನಗೆ ತುಂಬಾ ಹಸಿವಾಗ್ತಾ ಇದೆ. ಬೆಳಿಗ್ಗೆಯಿಂದ ಖಾಲಿ ಹೊಟ್ಟೆಯಿಂದ ತಿರುಗಿ ತಿರುಗಿ ತುಂಬಾ ಸುಸ್ತಾಗಿದ್ದೀನಿ. ಆದ್ರಿಂದ ಈಗ ನನಗೆ ಯಾವ ಪ್ರಾಣಿ ಸಿಕ್ಕಿದ್ರೂ ಅದನ್ನ ನಾನು ಬೇಟೆಯಾಡದೆ ಬಿಡೋದಿಲ್ಲ ಎಂದು ಹೈನಾ ನಿರ್ಣಯಿಸಿಕೊಂಡು ಮತ್ತಷ್ಟು ವೇಗದಿಂದ ಕಾಡಿನ ಸುತ್ತಲೂ ಆಹಾರಕ್ಕಾಗಿ ಹುಡುಕುತ್ತಾ ಇರುತ್ತದೆ. ಆ ಸಮಯದಲ್ಲಿ ಒಂದು ಕಪ್ಪನೆಯ ಚಿರತೆ ಮೈತುಂಬ ಗಾಯದಿಂದ ಬಾಯಲ್ಲಿ ಚಿಕ್ಕದಾದ ಚಿರತೆ ಮರಿಯನ್ನು ಹಿಡಿದುಕೊಂಡು ಓಡಿಕೊಂಡು ಬಂದು ದೊಡ್ಡ ಕಲ್ಲಿನ ಬಂಡೆಯ ಪಕ್ಕ ಅಡಗಿಕೊಳ್ಳುತ್ತದೆ. ಆಗ ಅದನ್ನು ಅಟ್ಟಿಸಿಕೊಂಡು ಬಂದ ಒಂದು ಹೈನಾದ ಗುಂಪು ಕಪ್ಪು ಚಿರತೆ ಎಲ್ಲಿ ಬಚ್ಚಿಕೊಂಡಿದೆಯೋ ಎಂದು ಕಂಡುಹಿಡಿಯಲಾರದೆ ಹೀಗೆ ಮಾತನಾಡಿಕೊಳ್ಳುತ್ತವೆ. ಯಾವ ಕಡೆ ಓಡಿ ಹೋಗಿದೆ ಅಂತೀಯೋ ಏನೋ ಗುರು, ನಮ್ಮನ್ನು ಬಹಳ ದೂರ ಕೂಡ ಕರ್ಕೊಂಡ್ ಬಂದಿದೆ. ಅಂದ್ರೆ ಬಾ ಹೊರಟು ಹೋಗೋಣ. ಮತ್ತೆ ನಮ್ಮ ಚಿಕ್ಕ ಪ್ರಭು ಈ ಹೆಣ್ಣು ಚಿರತೆಯನ್ನು ಅದ್ರ ಮರಿನೂ ಸಾಯಿಸ್ಬಿಟ್ ಬಾ ಅಂತ ಹೇಳಿದ್ರಲ್ಲ. ಹೌದು ಹೇಳ್ದ ಹೊರತು ನೋಡ್ತಾ ಇದ್ರೆ ಈಗ ಬಿಳಿ ಸಿಂಹ ಪಾಲಿಸುವ ಕಾಡಿನ ಪ್ರಾಂತದ ಹಾಗಿದೆ. ಸ್ವಲ್ಪ ಹೊತ್ತು ಇಲ್ಲೇ ಇದ್ರೆ ಅದು ನಮ್ಮ ಮೇಲೆ ಬಂದು ದಾಳಿ ಮಾಡಿದ್ರು ಮಾಡಬಹುದು ಎಂದು ಭಯದಿಂದ ಹೈನಾಗಳ ಗುಂಪು ಕರಿ ಚಿರತೆಯನ್ನು ಬಿಟ್ಟು ಹೊರಟು ಹೋಗುತ್ತದೆ. ಆಗ ದೊಡ್ಡ ಕಪ್ಪು ಚಿರತೆ ದೊಡ್ಡದಾದ ಗಂಡಾಂತರ ತಪ್ಪಿತು ಎಂದು ಬಾಯಲ್ಲಿರುವ ಚಿಕ್ಕ ಮರಿಯನ್ನು ನೆಲದ ಮೇಲಿಟ್ಟು ಮೈಯಲ್ಲಿ ಸಹನೆ ಇಲ್ಲದೆ ಅಲ್ಲೇ ಗಾಯಗಳಿಂದ ಬಿದ್ದು ಹೋಗುತ್ತೆ. ಇದು ಹೀಗಿರುವಾಗ ಸ್ವಲ್ಪ ಹೊತ್ತಿಗೆ ಅಲ್ಲಿಗೆ ಹಸುವೆ ಎಂದಿರುವ ಹೈನಾ ಬಂದು ಹೀಗೆ ನೋಡುತ್ತದೆ. ಆಹಾ, ಗಾಯಪಟ್ಟ ದೊಡ್ಡ ಕಪ್ಪನ ಚಿರತೆ, ಈ ದಿನ ನನ್ನ ಅದೃಷ್ಟ ಎಷ್ಟು ಚೆನ್ನಾಗಿದೆಯೋ ಎಂದು ಅಂದುಕೊಂಡು ಹೈನಾ ನಾಲಿಗೆ ಚಪ್ಪರಿಸುತ್ತಾ ಗಾಯಪಟ್ಟ ಕಪ್ಪು ಚಿರತೆಯ ಹತ್ತಿರ ಬರುತ್ತದೆ. ಆಗ ಆ ಕಪ್ಪು ಚಿರತೆ, ಇಲ್ಲಿ ನೋಡು ಹೈನಾ, ನಿನ್ನ ಹಸಿವೆ ನನಗೆ ಅರ್ಥವಾಗಿದೆ. ಬೇಕು ಅಂದ್ರೆ ನನ್ನನ್ನೇ ನಿನ್ನ ಆಹಾರವಾಗಿ ಮಾಡ್ಕೋ, ಆದರೆ ನನ್ನ ಮರಿಯ ತಂಟಿಗೆ ಮಾತ್ರ ಬರಬೇಡ. ಅದು ಹೇಗಾಗುತ್ತೆ ಅಮಾಯಕ ತಾಯಿ, ಹೋಗ್ಲಿ ನಿನಗೊಂದು ಸಹಾಯ ಮಾಡಿ ಇಡ್ತೀನಿ. ನಿನ್ನ ಮುಂದೆ ನಿನ್ನ ಚಿಕ್ಕ ಮರಿನ ತಿಂದ್ರೆ ತಟ್ಕೊಳ್ಳಲ್ಲ, ಆದ್ರಿಂದ ಮೊದಲು ನಿನ್ನನ್ನು ತಿಂದು ಆಮೇಲೆ ಈ ಮರಿನ ಸಾಯಿಸಿ ತಿಂತೀನಿ ಎಂದು ಹೇಳಿ ಹೈನಾ ಆ ಹೆಣ್ಣು ಕಪ್ಪು ಚಿರತೆ ಹತ್ರ ಬರ್ತಾ ಇದ್ರೆ ಈ ಚಿಕ್ಕ ಮರಿ ಭಯದಿಂದ ಗಟ್ಟಿಯಾಗಿ ಕೇಕೆ ಹಾಕುತ್ತದೆ. ಆ ಕೇಕೆ ಬಿಳಿ ಸಿಂಹಕ್ಕೆ ಕೇಳಿಸಿ ಹೀಗನ್ನತ್ತೆ, ಅರೆರೇ, ಕೇಳುವುದಕ್ಕೆ ಯಾವುದೋ ಚಿಕ್ಕ ಮರಿ ಪ್ರಾಣಿಯ ಕೂಗಾಟದ ಹಾಗೆ ಕೇಳಿಸ್ತಾ ಇದೆ. ಅಂದರೆ ಯಾರೋ ಪ್ರಮಾದದಲ್ಲಿದ್ದಾರೆ, ಅವರನ್ನ ತಕ್ಷಣ ರಕ್ಷಿಸಬೇಕು ಎಂದು ತಕ್ಷಣ ಬಿಳಿ ಸಿಂಹ ಓಡಿಕೊಂಡು ಘಟನೆ ನಡೆಯೋ ಜಾಗಕ್ಕೆ ಬರುತ್ತದೆ.
ಹಾಗೆ ಆ ಬಿಳಿ ಸಿಂಹ ಬರುವುದನ್ನು ಗಮನಿಸಿ ಹೈನಾ ತಕ್ಷಣ ಗಾಯಪಟ್ಟ ಆ ಹೆಣ್ಣು ಕಪ್ಪು ಚಿರತೆಯನ್ನು ಬಾಯಲ್ಲಿ ಹಿಡಿದುಕೊಂಡು ಅಲ್ಲಿಂದ ಓಡಿ ಹೋಗುತ್ತೆ. ಅದರಿಂದ ಕಪ್ಪು ಚಿರತೆ ಮರಿ ಒಂಟಿಯಾಗಿ ಕೂತ್ಕೊಂಡು ಅಳ್ತಾ ಇರುತ್ತೆ. ಅದನ್ನು ನೋಡಿ ಬಿಳಿ ಸಿಂಹ, ಏನಾಯ್ತು ಕಪ್ಪು ಚಿರತೆ ಮರಿ, ಯಾಕೆ ಹೀಗೆ ಅರಚಾಟ ಮಾಡಿದೆ ಎಂದು ಬಿಳಿ ಸಿಂಹ ಆ ಚಿಕ್ಕ ಚಿರತೆ ಮರಿಯನ್ನು ಕೇಳುವಾಗ ಚಿರತೆ ಮರಿಗೆ ಮಾತು ಬರದೆ ಮೌನವಾಗಿ ನಿಲ್ಲುತ್ತದೆ. ಆಗ ಅಷ್ಟರಲ್ಲಿ ಅಲ್ಲಿಗೆ ಒಂದು ಆನೆ ಮತ್ತು ಜಿಂಕೆ ಬಂದು, ಬಿಳಿ ಸಿಂಹರಾಜ, ಈಗಲೇ ನಮಗೆ ಒಂದು ಹೈನ ಒಂದು ಕಪ್ಪು ಹೆಣ್ಣು ಚಿರತೆಯನ್ನು ಎತ್ತಿಕೊಂಡು ಹೋಗುವುದು ನಮಗೆ ಎದುರಾಯಿತು. ಅಂದರೆ ಈ ಕಪ್ಪು ಚಿರತೆ ಮರಿಯ ತಾಯಿಯನ್ನು ಆ ಹೈನ ಹೊಟ್ಟೆಯಲ್ಲಿಟ್ಟುಕೊಂಡ ಹಾಗಾಯ್ತು. ಅಂದ್ರೆ ಪಾಪ ಈ ಚಿಕ್ಕ ಕಪ್ಪು ಚಿರತೆ ಮರಿ ಇನ್ನು ಮೇಲಿಂದ ಅನಾಥವಾಗಿ ಜೀವಿಸಬೇಕಾ? ಯಾರು ಅನಾಥ? ಇನ್ನು ಮೇಲಿಂದ ನಾನೇ ಇದಕ್ಕೆ ತಾಯಿ ಮತ್ತು ತಂದೆ. ಅಂದ್ರೆ ಇದಕ್ಕೆ ಒಂದು ಒಳ್ಳೆ ಹೆಸರಿಡು ಮಹಾರಾಜ, ಆಗ ನಾವು ಕೂಡ ನಿಮ್ಮ ದತ್ತದ ಮಗುವನ್ನು ಬೆಳೆಸಲಿಕ್ಕೆ ಸಹಾಯ ಮಾಡ್ತೀವಿ. ಇನ್ನು ಮೇಲಿಂದ ಈ ಚಿಕ್ಕ ಚಿರತೆ ಮರಿಯ ಹೆಸರು ಕಾಲಾಸಿಂಹ. ಚೆನ್ನಾಗಿದೆ ರಾಜ ಹೆಸರು ಎಂದು ಆ ದಿನದಿಂದ ಈ ಕಾಲಾಸಿಂಹನನ್ನು ಕಾಡಿನಲ್ಲಿ ಎಲ್ಲ ಪ್ರಾಣಿಗಳು ಜಾಗೃತಿಯಿಂದ ಬೆಳೆಸುತ್ತಾ ಇರುತ್ತವೆ. ಅಷ್ಟೇ ಅಲ್ಲ, ಕಾಲಾಸಿಂಹ ಆಹಾರ ತಿನ್ನಲ್ಲ ಅಂತ ಹಠ ಮಾಡಿದ್ರೆ ಬೆನ್ನಿನ ಮೇಲೆ ಹೊತ್ತುಕೊಂಡು ಕಾಡೆಲ್ಲ ತಿರುಗಿಸಿ ಮತ್ತೆ ಊಟ ಹಾಕುತ್ತಿತ್ತು. ಹಾಗೆ ಕಾಲಸಿಂಹ ಬಹಳ ಮುದ್ದಾಗಿ ಬೆಳೆದು ದೊಡ್ಡವನಾಗುತ್ತಾನೆ. ಅದರಿಂದ ಬಿಳಿ ಸಿಂಹ ಕಾಲಸಿಂಹಕ್ಕೆ ಯುದ್ಧ ನೈಪುಣ್ಯ, ರಾಜ್ಯ ಪಾಲನೆಯ ವಿಧಾನ ಕೂಡ ಕಲಿಸುತ್ತದೆ. ಹೀಗಿರುವಾಗ ಸ್ವಲ್ಪ ದಿನ ಕಳೆದ ನಂತರ ಬಿಳಿ ಸಿಂಹವನ್ನು ಭೇಟಿಯಾಗುವುದಕ್ಕೆ ಅದರ ಮಿತ್ರ ಹುಲಿ ಪಕ್ಕದ ಕಾಡಿನ ಪ್ರಾಂತ್ಯದಿಂದ ಬರುತ್ತದೆ. ಅದರಿಂದ ಬಿಳಿ ಸಿಂಹ ಹೀಗನ್ನುತ್ತೆ, ಏನು ಹುಲಿ ಮಿತ್ರ, ಬಹಳ ದಿನದ ನಂತರ ನಮ್ಮ ರಾಜ್ಯಕ್ಕೆ ಬಂದಿದ್ದೀರಾ? ಇಷ್ಟು ದಿನಕ್ಕೆ ನಿನಗೆ ನಿನ್ನ ಸ್ನೇಹಿತ ನೆನಪಿಗೆ ಬಂದ? ಕ್ಷಮಿಸು ಮಿತ್ರ, ನಿನ್ನನ್ನು ಭೇಟಿಯಾಗಬೇಕು ಅಂತ ಬಹಳ ಸಲ ಪ್ರಯತ್ನಿಸಿದೆ, ಆದರೆ ಯಾವಾಗಲೂ ನೀವು ಒಂದು ಸಮಸ್ಯೆಯ ಜೊತೆಗೇ ಇರ್ತೀರಾ. ಹೀಗೆ ಹುಲಿ ಮತ್ತು ಬಿಳಿ ಸಿಂಹ ಮಾತನಾಡಿಕೊಳ್ಳುತ್ತಾ ಇರುವಾಗ ಇಷ್ಟರಲ್ಲಿ ಅಲ್ಲಿಗೆ ಕಾಲಸಿಂಹ ಬಂದು ಹೀಗನ್ನುತ್ತಾನೆ, ತಂದೆಯವರೇ ಕರೆದ್ರಾ? ಹೌದು ಕರೆದೆ. ಒಂದು ನಿಮಿಷ ನಿಲ್ಲು ಕಾಲಸಿಂಹ. ಹುಲಿ ಮಿತ್ರ, ಇವನೇ ನಾನು ದತ್ತ ತೆಗೆದುಕೊಂಡ ಕಪ್ಪು ಚಿರತೆ ಹುಲಿ, ಹೆಸರು ಕಾಲಾಸಿಂಹ. ಇವನು ನೋಡೋದಕ್ಕೆ ನಿಜಕ್ಕೂ ನಮ್ಮ ರಾಜನ ಹೋಲಿಕೆ ಎಂದಿದ್ದಾನೆ. ಇವನು ಕಾಲಾಸಿಂಹ ಅಲ್ಲ, ನಮ್ಮ ಜಾಗದ ರಾಜ. ನನ್ನ ಜೊತೆ ಬನ್ನಿ ರಾಜ, ನಿಮ್ಮ ಆಗಮನಕ್ಕಾಗಿ ನಮ್ಮ ರಾಜ್ಯದಲ್ಲಿ ಎಷ್ಟೋ ಪ್ರಾಣಿಗಳು ಸಾವಿರ ಕಣ್ಣಿನಿಂದ ಎದುರು ನೋಡ್ತಾ ಇವೆ. ಏನು ಮಿತ್ರ ನೀನು ಮಾತನಾಡೋದು? ನನ್ನ ಕಣ್ಣ ಮುಂದೆ ಬೆಳೆದವನು ನಿಮ್ಮ ಜಾಗದ ರಾಜ ಹೇಗಾಗುತ್ತಾನೆ?
ನಾನು ನಿಮಗೆ ವಿವರವಾಗಿ ಹೇಳ್ತೀನಿ ಬಿಳಿ ಸಿಂಹರಾಜ. ನಮ್ಮ ಜಾಗದಲ್ಲಿ ರಾಜ್ಯಕ್ಕಾಗಿ ಸ್ವಂತ ಅಣ್ಣನನ್ನೇ ಸಾಯಿಸೋದಕ್ಕೆ ಹೈನಾಗಳ ಜೊತೆ ಸೇರಿ ಒಂದು ಕ್ರೂರವಾದ ಕರಿ ಚಿರತೆ ಬಿದ್ದಿದೆ. ಆದ್ರಿಂದ ನಮ್ಮ ಮೃಗರಾಜನನ್ನು ನಾವೇ ಕಳೆದುಕೊಂಡಿವಿ. ಆದ್ರೆ ನಮ್ಮ ರಾಜನವರ ಭಾರ್ಯಳಾದ ಕಪ್ಪು ಚಿರತೆ ಮಾತ್ರ ತನ್ನ ಮಗನನ್ನು ಕರೆದುಕೊಂಡು ಎಲ್ಲಿಗೋ ಓಡಿ ಹೋಗುತ್ತಾ ಇತ್ತು. ಭವಿಷ್ಯ ಆಗ ಆ ಆ ಕಾಡಿನಿಂದ ಓಡಿ ಹೋದ ಆ ಹೆಣ್ಣು ಚಿರತೆ ಮರಿಯ ಮಗನೇ ಇವನು ಅಂದ್ಕೊಳ್ತೀನಿ. ಅಂದರೂ ನಿಮ್ಮ ರಾಜ್ಯದಲ್ಲಿ ಇಷ್ಟೊಂದು ಅನ್ಯಾಯ ನಡೀತಾ ಇದ್ರಿ, ಈಗಲ್ಲ ನೀನು ನನ್ಗೆ ಹೇಳೋದು? ನಾನು ಯಾವಾಗಿನಿಂದನೋ ನಿಮ್ಗೆ ಈ ವಿಷಯ ಹೇಳಬೇಕು ಅಂದ್ಕೊಂಡೆ, ಆದ್ರೆ ಆಗಲಿಲ್ಲ ಮಿತ್ರ. ಅಂದ್ರೆ ಬಾ, ಈಗಲೇ ನಾನು ನನ್ನ ಮಗ ಬಂದು ಆ ಕಪ್ಪು ಚಿರತೆಯ ಅಂತ್ಯ ತೋರಿಸ್ತೀವಿ ಎಂದು ಹೇಳಿ ಹುಲಿಯ ಜೊತೆ ಸೇರಿ ಈ ಕಾಲಾಸಿಂಹ ಮತ್ತು ಬಿಳಿ ಸಿಂಹ ಹೊರಡುತ್ತವೆ. ಆಗ ಆ ಕಾಲಾಸಿಂಹನನ್ನು ನೋಡಿ ಕಾಡಿನಲ್ಲಿರುವ ಪ್ರಾಣಿಗಳು, ಕಪ್ಪು ಚಿರತೆ ಕೂಡ ಆಶ್ಚರ್ಯ ಹೋಗುತ್ತದೆ. ಆಗ ಆ ಹುಲಿ, ಹೋಗು ಕಾಲಾಸಿಂಹ, ನಿನ್ನ ಸ್ವಂತ ತಂದೆ ತಾಯಿಯನ್ನು ಸಾಯಿಸಿದ ಆ ಕಪ್ಪು ಚಿರತೆಯನ್ನು ಹೊಡೆದು ಸಾಯಿಸು. ಹೀಗೆ ಹುಲಿ ಅಂದಿದ್ದಕ್ಕೆ ಕಾಲಸಿಂಹ ಕಪ್ಪು ಚಿರತೆಯ ಮೇಲೆ ಎಗರಿ ಹೋರಾಡುತ್ತದೆ. ಆದರೆ ಎಷ್ಟು ಪ್ರಯತ್ನಿಸಿದರೂ ಕಪ್ಪು ಚಿರತೆಯನ್ನು ಒಂದು ಏಟು ಕೂಡ ಹೊಡೆಯಲಾರದೆ ಹೋಗುತ್ತೆ. ಅದರಿಂದ ಬಿಳಿ ಸಿಂಹ ರಂಗದಲ್ಲಿಳಿದು ಕಾಲಸಿಂಹಕ್ಕೆ ಸಹಾಯ ಮಾಡುತ್ತದೆ. ಅದನ್ನು ನೋಡಿ ಹೈನಾಗಳ ಗುಂಪು ಬಂದು ಸಿಂಹವನ್ನು ಅಡ್ಡಪಡಿಸುತ್ತವೆ. ಅದರಿಂದ ಕಾಲಸಿಂಹನನ್ನು ಕಪ್ಪು ಚಿರತೆ ತನ್ನ ಪಂಜಾದಿಂದ ಹೊಡೆದು ರಕ್ತ ಬರುವ ಹಾಗೆ ಹೊಡೆಯುತ್ತದೆ. ಹಾಗೆ ಬಹಳ ಹೊತ್ತು ಹೋರಾಟ ನಡೆದ ನಂತರ ಕಾಲಸಿಂಹ ಗಾಯಗಳಿಂದ ಪ್ರಜ್ಞೆ ತಪ್ಪಿ ಹೋಗಿ ಬೀಳುತ್ತದೆ. ಆದ್ರಿಂದ ಕಾಡಿನ ಪ್ರಾಣಿಗಳೆಲ್ಲ ಬಹಳ ದುಃಖ ಪಡುತ್ತವೆ. ಆದ್ರೆ ಸ್ವಲ್ಪ ಹೊತ್ತಿಗೆ ಒಂದೇ ಸಲಕ್ಕೆ ದೊಡ್ಡ ಗಾಳಿ ಬಂದು ಈ ಕಾಲಸಿಂಹ ಎದ್ದು ನಿಂತುಕೊಂಡು ಹೀಗೆ ಗಟ್ಟಿಯಾಗಿ ಅರಚುತ್ತದೆ, ನನ್ನ ರಾಜ್ಯವನ್ನು ಹೊಡೆದುಕೊಳ್ಳುವುದಕ್ಕೆ ಎಷ್ಟು ಧೈರ್ಯನೋ ನಿನಗೆ ಎಂದು ಅರಚುತ್ತಾ ಕಪ್ಪು ಚಿರತೆ ಜೊತೆ ಹೋರಾಡಿ ತನ್ನ ಬಲವಾದ ಪಂಜದ ಏಟಿನಿಂದ ಹೊಡೆದು ಸಾಯಿಸುತ್ತದೆ. ಅದರಿಂದ ಹೈನಾಗಳಿಗೆ ಭಯ ಬಂದು ಬಿಳಿ ಸಿಂಹದಿಂದ ತಪ್ಪಿಸಿಕೊಂಡು ಓಡಿ ಹೋಗುತ್ತದೆ. ಹೀಗೆ ಆಗಿನಿಂದ ಕಾಡಿನ ಪ್ರಾಣಿಗಳಿಗೆ ಆ ಕೆಟ್ಟ ರಾಜ್ಯನ ಪಾಲನೆಯಿಂದ ವಿಮುಕ್ತಿ ದೊರಕುತ್ತದೆ. ಅದರಿಂದ ಕಾಡಿನ ಪ್ರಾಣಿಗಳೆಲ್ಲ ಈ ಕಾಲಸಿಂಹನನ್ನೇ ತಮ್ಮ ರಾಜನನ್ನಾಗಿ ಆಯ್ಕೆ ಮಾಡುತ್ತದೆ. ಅದನ್ನು ನೋಡಿ ಬಿಳಿ ಸಿಂಹ ಬಹಳ ಸಂತೋಷಿಸುತ್ತದೆ.